ಎಲ್ರಿಗೂ ನಮಸ್ಕಾರ. ಇವತ್ತು ಈ ಪತ್ರಿಕಾ ಪ್ರಕಟಣೆಗಾಗಿ ತಮ್ಮೆಲ್ಲರನ್ನೂ ಕರೆದ ಉದ್ದೇಶ ಅಂದರೆ, ನಮ್ಮ ಗಂಗಾವತಿ Sir M V Consulting Civil Engineers Association ವತಿಯಿಂದ ನಮ್ಮ ಇಂಜಿನಿಯರ್ಸ್ ಡೇ ಸೆಲೆಬ್ರೇಷನ್ ನಿಮಿತ್ತವಾಗಿ ಈ ವರ್ಷ ನಾವು ವಿಶೇಷವಾಗಿ ಅದನ್ನು ಸೆಲೆಬ್ರೇಟ್ ಮಾಡಬೇಕು ಅಂತೇಳಿ ಅಂದ್ಕೊಂಡು, ಗಂಗಾವತಿ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ಎಲ್ಲ ಜನತೆಗೆ ಅನುಕೂಲವಾಗುವ ರೀತಿಯಲ್ಲಿ ಕಟ್ಟಡ ಹೋಮ್ ಎಕ್ಸ್ಪೋ ಅಂತ 3 ದಿನಗಳ ಮಟ್ಟಿಗೆ ಇಲ್ಲೇ ನಮ್ಮ ಅಮರ್ಜ್ಯೋತಿ ಕಲ್ಯಾಣ ಮಂಟಪದಲ್ಲಿ 3 ದಿನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಎಲ್ಲ ರೀತಿಯ ಕಟ್ಟಡ ಸಾಮಗ್ರಿಗಳ ವಸ್ತುಗಳು, ಸೋಲಾರ್ಗಳಾಗಲಿ, ಎಲೆಕ್ಟ್ರಿಕಲ್ ಆಗಲಿ, ಪ್ಲಂಬರ್ಸ್ ಪ್ಲಂಬಿಂಗ್ ಐಟಮ್ ಆಗಲಿ ಹಾಗೂ ಇನ್ನಿತರ ಸಿಮೆಂಟ್, ಉಸುಕು ಸಮೇತ ಇಟ್ಕೊಂಡು ಕಟ್ಟಡ ನಿರ್ಮಾಣಕ್ಕೆ ಬೇಕಾಗುವ ಎಲ್ಲ ಸಾಮಗ್ರಿಗಳ ಒಂದು ಎಕ್ಸ್ಪೋ. ಅಂದರೆ ಒಂದೇ ಅಡಿನಲ್ಲಿ ಅದನ್ನು ತೋರಿಸಿ, ಅದು ಯಾವ ರೀತಿ ಇರ್ತವೆ, ಏನು ಕಂಡೀಷನ್ಸು, ಯಾವ ಸ್ಟ್ಯಾಂಡರ್ಡಲ್ಲಿ ಸಿಗ್ತವೆ, ಎಲ್ಲ ರೀತಿಯ ಒಂದು ಅನುಕೂಲನ ಗಂಗಾವತಿ ಜನತೆಗೆ ಹಾಗೂ ಸುತ್ತಮುತ್ತಲಿನ ಹಳ್ಳಿಯವರಿಗೆ ನಾವು ಮಾಡಿಕೊಡೋಕ್ಕೆ ವಿಚಾರ ಮಾಡಿಬಿಟ್ಟು, ನಮ್ಮ ಅಸೋಸಿಯೇಷನ್ ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿ ನಾವೆಲ್ಲರೂ ನಿರ್ಧಾರ ತಗೊಂಡಿದ್ದೀವಿ. ಇದು ಜನತೆಗೆ ಒಳ್ಳೆ ಒಂದು ಅನುಕೂಲ ಆಗುತ್ತೆ ಅಂದ್ಕೊಂಡಿದ್ದೀವಿ. ನಮ್ಮ ಗಂಗಾವತಿ ಸಿವಿಲ್ ಅಸೋಸಿಯೇಷನ್ ಪ್ರತಿ ವರ್ಷ ನಮ್ಮದೇ ಆದ ಒಂದು ಕಾರ್ಯಕ್ರಮ ಮಾಡ್ಕೊಳ್ತಾ ಇದ್ವಿ. ಇಲ್ಲೇ ಬುದ್ಧಿಮಾಂದ್ಯ ಸ್ಕೂಲ್ನಲ್ಲಿ ಟಿಫಿನ್ ಕೊಟ್ಟು, ಬೇರೆ ಬೇರೆ ಒಂದು ಸಣ್ಣ ಪುಟ್ಟ ಮಾಡ್ಕೊಳ್ತಿದ್ವಿ. ಸಸಿ ನೆಡೋದ್ರ ಮೂಲಕ ಈ ಥರ ಸಾಕಷ್ಟು ಮಾಡಿವಿ. ಬಟ್ ಆದರೆ ಈ ಸಾರಿ ಗಂಗಾವತಿ ಜನತೆಗೆ ಒಂದು ಅನುಕೂಲ ಆಗಲಿ, ಅವ್ರಿಗೆ ಕಟ್ಟಡ ಸಾಮಗ್ರಿಗಳ ಬಗ್ಗೆ, ಕಟ್ಟಡದ ಬಗ್ಗೆ, ಈವನ್ ಕಟ್ಟಡ ಕಟ್ಟೋದಕ್ಕೆ ಏನು ಬೇಕು, ಏನಿಲ್ಲ, ಎಲ್ಲ ವಿಷಯಗಳು ಕೂಡ ಅಲ್ಲಿ 3 ದಿನ ಅವರಿಗೆ ಲಭ್ಯ ಇರುತ್ತೆ. ಗಂಗಾವತಿ ಜನತೆ ಇದರ ಸದುಪಯೋಗ ತಗೊಳ್ಳೋದಕ್ಕೆ ತಮ್ಮ ಮೂಲಕ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ.
ನಮ್ಮ ಬ್ರದರ್ ಆನಂದ್ ಅಂತ. ನಾವಿಬ್ಬರು ಬೇಕಾಗಿರಬೇಕು ನಡೆಸ್ತಾ ಇದ್ದೀವಿ. ನಾವು ಪಾಸ್ಟ್ 25 ಇಯರ್ಸಿಂದ ಎಲ್ಲ ಕಡೆನೂ ಕರ್ನಾಟಕದಲ್ಲಿ ಮತ್ತು ಆಂಧ್ರ, ತಮಿಳ್ನಾಡಲ್ಲಿ ಎಸ್ಪೆಷಲಿ ಫಾರ್ ಸಿವಿಲ್ ಇಂಜಿನಿಯರ್ಸ್ಗಾಗಿ ನಾವು ಇವೆಂಟ್ಸ್ ಮಾಡ್ತಾ ಇದ್ದೀವಿ ಸರ್. ನಾವು ಸ್ಪೆಷಲಿ ಅವ್ರಿಗಾಗಿ ಯಾಕೆ ಮಾಡ್ತಿದ್ದೀವಿ ಅಂದರೆ, because ಈಗ ನಾವು ಈ ಡಿಸ್ಟಿಕ್ ಲೆವೆಲ್, ತಾಲೂಕ್ ಲೆವೆಲ್ನಲ್ಲಿ ಇಷ್ಟಕ್ಕಿಂತ ಮುಂಚೆ ಯಾರು ಎಕ್ಸಿಬಿಷನ್ಸ್ ಮಾಡ್ತಾ ಇರಲಿಲ್ಲ, ಅವೇರ್ನೆಸ್ ಇರಲಿಲ್ಲ ಸರ್. The product ಪರ್ಚೇಸಿಂಗಾಗಿ ಸ್ವಲ್ಪ ದೂರ ದೂರ ಹೋಗ್ತಾ ಇದ್ರು ಜನ. ಅವರಿಗೆ ನಾವು ಸಿವಿಲ್ ಇಂಜಿನಿಯರ್ಸ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೋತೀವಿ, ಸರ್, ಈ ರೀತಿ ಇದೊಂದು ಇದಿದೆ, ನೀವು ನಮಗೆ ಸಪೋರ್ಟ್ ಮಾಡಿ, ನಾವು ನಿಮಗೆ ಸಪೋರ್ಟ್ ಮಾಡಿ, ಆರ್ಗನೈಸ್ ಮಾಡೋಣ ಅಂತ. ಎಲ್ಲ ಕಡೆನೂ ಇಂಜಿನಿಯರ್ಸ್ ನಮ್ಗೆ ಸಪೋರ್ಟ್ ಮಾಡ್ತಾರೆ. ಇಲ್ಲಿ ನಮ್ಮ ಸಾಹೇಬ್ರು ಫಸ್ಟ್ ಕರೆದ್ರು ನಮ್ಮನ್ನ, ಬನ್ನಿ ಇದು ಮಾಡಿ ನಮ್ಮ ಜನರಿಗೆ. ನಾನು ರೀಸೆಂಟಾಗಿ ಸಿಂಧನೂರು ಮತ್ತು ಕೊಪ್ಪಳದಲ್ಲೂ ಮಾಡಿದ್ದೀನಿ, ಭಾಳ ಸಕ್ಸಸ್ ಆಗಿದೆ ಅದು. ಆಮೇಲೆ ಸ್ಟಾಲ್ಸ್ ಅನ್ನೋದು ನಾವು ಡೆಫಿನೆಟ್ಲಿ ಇದು ಪ್ರಾಫಿಟ್ಗಾಗಿ ಮಾಡ್ತಾ ಇರೋ ಎಕ್ಸಿಬಿಷನ್ಸ್ ಅಂತೂ ಅಲ್ಲವೇ ಅಲ್ಲ. ಇಂಜಿನಿಯರ್ಸ್ ನಮಗೆ ಸಪೋರ್ಟ್ ಮಾಡ್ತಾ ಇರೋದು ನಮ್ಮ ಇಲ್ಲಿರೋ ಪಬ್ಲಿಕ್ಕಿಗೆ ಒಂದು ರೀತಿ ಬೆನಿಫಿಟ್ ಆಗಿ, ಅವರಿಗೆ ಪ್ರಾಡಕ್ಟ್ ಬಗ್ಗೆ ನಾಲೆಜ್ ಬರಲಿ ಅಂತ ಹೇಳ್ಬಿಟ್ಟು ಅವರು ಮುಂದೆ ಬಂದು ಮಾಡ್ತಾ ಇದ್ದಾರೆ. Actually I can say non profitable business ಅಂತಲೇ ಹೇಳಬೇಕು. ಯಾಕಂದರೆ ನಾವು whatever the prices are collecting from the companies, it's a just expenses. ನಿಮ್ಗೆ ಅರ್ಥ ಆಗುತ್ತೆ, ಇಲ್ಲಿ ಯಾವ ಹಾಲ್ಗಳು ಕಮ್ಮಿ ರೇಟ್ಗಳು ಇಲ್ಲಿ ಇಲ್ಲ. ಅಡ್ವರ್ಟೈಸ್ಮೆಂಟ್ ಮಾಡ್ಬೇಕಂದ್ರೆ we have to spend the money, ಏನು ಸರ್? ಸೊ ಖರ್ಚು ಅನ್ನೋದು ಇದ್ದೇ ಇರುತ್ತೆ. ಸೊ ನಾಮಿನಲ್ಲಿ ಅವ್ರ ಹತ್ರ ಇಷ್ಟು ಅಂತ ನಾವು ಕಲೆಕ್ಟ್ ಮಾಡ್ಕೊಳ್ಳೇಬೇಕು. ಆ್ಯಂಡ್ ಸ್ಪೆಷಲಿ ಯಾವ ಕಂಪನಿಗಳಿಗೂ ತಾಲೂಕು ಪ್ಲೇಸು, ಡಿಸ್ಟಿಕ್ ಪ್ಲೇಸ್ಗಳಿಗೆ ಬೆಂಗಳೂರು ಅಥವಾ ಹುಬ್ಬಳ್ಳಿಗಳ ಆದಷ್ಟು ಖರ್ಚು ಇಲ್ಲಿ ಮಾಡೋದಿಲ್ಲ. It's a nominal business ಅಷ್ಟೇ, ನಾಮಿನಲ್ ಆಗಿ ಕಲೆಕ್ಟ್ ಮಾಡ್ಕೊಳ್ತೀವಿ. ನಾನು ತೋರಿಸ್ತೀನಿ ಸೀರೆ. ಇವು ದಿನಕ್ಕೆ ಒಂದು 50ರಿಂದ 60 ಸೀರೆ ಬಂದವರಿಗೆ ಟೋಕನ್ ಸಿಸ್ಟಮಲ್ಲಿ ಮಾಡ್ತೀವಿ ಸರ್. ಒಂದು ನಂಬರ್, ಒಂದು 100 ಟೋಕನಲ್ಲಿ ಐದು ನಂಬರ್ಸ್ ಇರ್ತವೆ. ತೆಗೆದವರಿಗೆ ಒಂದು ನಂಬರ್ ಬಂತಂದ್ರೆ ಈ ಸೀರೆ ಅವರಿಗೆ ಆಸ್ ಎ ಕಾಂಪ್ಲಿಮೆಂಟರಿ ಗಿಫ್ಟ್ ಆಗಿ ಕೊಟ್ಬಿಡ್ತೀವಿ.
ಬಂದು ಜನ ನೋಡ್ಲಿ.
ಇದು ನಮ್ಮ ಅಸೋಸಿಯೇಷನ್ ಅವ್ರು ಕೊಟ್ಟಂಗೆ, ಅಸೋಸಿಯೇಷನ್ ಅವರೇ ಜನಗಳಿಗೆ.